ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು Vaidyashree Chennabasavanna, ಶ್ರೀಗಂಗಾ yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಲಿವರನ್ನು ಸ್ವಚ್ಛ ಮಾಡಿಕೊಳ್ತಕ್ಕಂಥ manemadduಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಲಿವರ್ ಶರೀರದ ಶಕ್ತಿ ಕೇಂದ್ರ. ಶರೀರದಲ್ಲಿ ಫ್ಯಾಟ್ ಮೆಟಬಾಲಿಸಮ್ ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿಡತಕ್ಕಂಥ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಗ ಅಂದರೆ ಲಿವರ್. ಲಿವರು ಶರೀರದ ಒಳಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಾಯ್ಸನ್ ಹೋಗದ ಹಾಗೆ ಶರೀರವನ್ನು ಸಂರಕ್ಷಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ನಾವು ತೆಗೆದುಕೊಳ್ತಕ್ಕಂಥ ಮೆಡಿಸನಲ್ಲಿ ಆ ಕೆಮಿಕಲ್ ಅಂಶ ಇರೋದ್ರಿಂದ ನಾವು ತೆಗೆದುಕೊಂಡಿರುವ ರಾಸಾಯನಿಕ ಔಷಧಿಗಳನ್ನು ಲಿವರು ಎಷ್ಟು ಸಾಧ್ಯವಷ್ಟು ಹಿಡಿದಿಟ್ಟುಕೊಳ್ಳೋ ಪ್ರಯತ್ನ ಮಾಡುತ್ತೆ. ಆಗ ಡೋಸೇಜ್ ಹೆಚ್ಚಾದಾಗ ಆ ಲಿವರ್ನಿಂದ ಆ ಒಂದು ಔಷಧಿಯ ಪ್ರಮಾಣ ಏನಾಗ್ತದೆ, ಹೊರಗಡೆ ಹೋಗ್ತದೆ. ಅದನ್ನೇ ನಮ್ಮ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಫಸ್ಟ್ ಪಾಸ್ ಎಫೆಕ್ಟ್ ಅಂತ ಕರೀತಾರೆ. ಹೀಗೆ ಲಿವರು ಸಾಧ್ಯವಾದಷ್ಟು ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಪಾಯ್ಸನ್ ಅಂಶವನ್ನು ಹಿಡಿದಿಟ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತದೆ. ಹೆಚ್ಚಿಗೆ ಡೋಸೇಜ್ ಆದಾಗ ಅದು ಲಿವರಿಂದ ಹೊರಗಡೆ ಬರ್ತಕ್ಕಂಥದ್ದು, ಅದು ಶರೀರದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರ್ತಕ್ಕಂಥ ಕೆಲವೊಂದಿಷ್ಟು ಹಂತಗಳು ಎದುರಾಗ್ತವೆ. ಹಾಗೂ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕ ಸತ್ವಗಳು ಅಧಿಕವಾಗಿ ರಕ್ತದಲ್ಲಿ ಸಂಗ್ರಹಣೆ ಆದಾಗ ಅದನ್ನೂ ಕೂಡ ಸಂಗ್ರಹಿಸಿ ತನ್ನ ಒಳಗಡೆ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಲಿವರ್ ಮಾಡುತ್ತೆ. ಗ್ಲೂಕೋಸಿನ ಅಂಶ ರಕ್ತದಲ್ಲಿ ಅಧಿಕವಾದಾಗ ಆ ಒಂದು ಗ್ಲೂಕೋಸನ್ನು ತನ್ನೊಳಗಡೆ ಇಟ್ಕೊಂಡು ಗ್ಲೈಕೋಜನ್ನಾಗಿ ಕನ್ವರ್ಟ್ ಮಾಡಿಕೊಂಡು ಇಟ್ಕೊಂಡು ನಮ್ಮ ಶರೀರದಲ್ಲಿ ಬ್ಲಡ್ ಶುಗರನ್ನು ನಿಯಂತ್ರಿಸುವ ಪ್ರಾಮಾಣಿಕ ಒಂದು ಕೆಲಸವನ್ನು ಲಿವರ್ ಮಾಡುತ್ತೆ. ಹಾಗೂ ಅಧಿಕವಾದಾಗ ನಾವೆಷ್ಟೇ ಒಂದು ಆ ಒಂದು ಲಿವರು ಕಷ್ಟಪಟ್ಟು ಹಿಡಿದಿಟ್ಕೊಂಡ್ರೂ ಕೂಡ ಆ ಲಿವರಿಗೂ ಕೂಡ ಅಧಿಕವಾಗಿ ಲೋಡ್ ಮಾಡಿದಾಗ ಗ್ಲೂಕೋಸಿನ ಲೋಡನ್ನು ಅದು ಲಿವರ್ನಿಂದ ಹೊರಗೆ ಹಾಕಿದಾಗ ಅದರಿಂದ ಏನಾಗುತ್ತೆ, ಈ ಒಂದು ಬ್ಲಡ್ ಶುಗರು ಹೆಚ್ಚಾಗುತ್ತೆ. ಅದ್ರ ಜೊತೆಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಸೆನ್ಸರಿ ಆರ್ಗನ್ಸ್ಗಳ ವ್ಯವಸ್ಥೆಯನ್ನು ನಿಯಂತ್ರಿಸ್ತಕ್ಕಂಥ ಕಾರ್ಯವನ್ನು ಕೂಡ ಲಿವರ್ ಮಾಡುತ್ತೆ. ಶರೀರದ ಒಂದು ರೋಗ ಪ್ರತಿರೋಧಕ ಶಕ್ತಿಯನ್ನು ಕ್ರಿಯಾಶೀಲವಾಗಿರ್ತಕ್ಕಂಥ ಕೆಲಸವನ್ನು ಲಿವರ್ ಮಾಡುತ್ತೆ. ಶರೀರದಲ್ಲಿ ಸಪ್ತಧಾತುಗಳ ಉತ್ಪತ್ತಿಗೆ ಮೂಲವಾಗಿರ್ತಕ್ಕಂಥ ಜೀರ್ಣಾಂಗ ರಸವನ್ನು ಉತ್ಪತ್ತಿ ಮಾಡುವ H C L hydrochloric acid ಹಾಗೂ ಹಲವಾರು ಒಂದು ಜೀವಶಕ್ತಿಯ ಒಂದು ರಸಾಯನ ತತ್ವಗಳನ್ನು, ಜೀರ್ಣಾಂಗ ವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ರಸಾಯನ ತತ್ವಗಳನ್ನು ಉತ್ಪತ್ತಿ ಮಾಡುವ ಕೆಲಸವನ್ನು ಲಿವರ್ ಮಾಡುತ್ತೆ. ಹಾಗೂ ನಮ್ಮ ಆಯಸ್ಸನ್ನು ಕೂಡ ವೃದ್ಧಿಸುವ ಒಂದು ಕಾರ್ಯವನ್ನು ಲಿವರ್ ಮಾಡುತ್ತೆ. ಶರೀರಕ್ಕೆ ಬರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಒಂದು ಸಾಂಕ್ರಾಮಿಕ ಆ ರೋಗಗಳನ್ನು ತಡೆಗಟ್ಟುವ ಕೆಲಸವನ್ನು ಲಿವರ್ ಮಾಡುತ್ತೆ. ಹೀಗೆ ಲಿವರಿನ ಕಾರ್ಯಗಳನ್ನು ನೋಡ್ತಾ ಹೋಗೋದಾದರೆ, ಲಿವರು ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕ ಸತ್ವಗಳನ್ನು ಏನು ಮಾಡ್ತದೆ ಅಂತ ಹೇಳಿದರೆ ಸರಿಯಾದ ಪ್ರಮಾಣದಲ್ಲಿ ವಿನಿಯ ವಿನಿಯೋಗಿಸುವ ಒಂದು ಕಾರ್ಯವನ್ನು ಕೂಡ ಲಿವರ್ ಮಾಡುತ್ತೆ. ಒಂದು ಪೋಷಕ ಸತ್ವಗಳನ್ನು ಸ್ಟೋರೇಜ್ ಮಾಡಿಕೊಂಡು ಅದು ಶರೀರಕ್ಕೆ ಬೇಕಾಗುವಷ್ಟು, ಬೇಕಾಗುವ ಪ್ರಮಾಣದಲ್ಲಿ, ಬೇಕಾಗುವ ಸಮಯದಲ್ಲಿ ಅದನ್ನು ರಿಲೀಸ್ ಮಾಡ್ತಕ್ಕಂಥ ಕೆಲಸವನ್ನು ಲಿವರ್ ಮಾಡುತ್ತೆ ಅನ್ನೋದಾದರೆ, ಶರೀರದ ಅತ್ಯಂತ ಒಂದು ದೊಡ್ಡ ಕಾರ್ಯ ಪ್ರಕ್ರಿಯೆಯನ್ನು ಒಂದು ಮೆದುಳಿನ ಥರನೇ ನಮ್ಮ ಲಿವರು ಕೂಡ ಕಾರ್ಯ ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥ ಒಂದು ಅತ್ಯಂತ ಪ್ರಮುಖ ಅಂಗ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಬೇಕು. ಲಿವರು ತೊಂದರೆಗೊಳಗಾದಾಗ ಏನಾಗುತ್ತೆ, ಹಲವಾರು ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಫ್ಯಾಟಿ ಲಿವರ್ ಅಂತ ಆಗುತ್ತೆ, ಆಮೇಲೆ ಲಿವರ್ ಸಿರೋಸಿಸ್ ಆಗುತ್ತೆ, ಲಿವರ್ ಕ್ಯಾನ್ಸರ್ ಆಗುತ್ತೆ. ಲಿವರ್ ಸಿರೋಸಿಸ್, ಲಿವರ್ ಕ್ಯಾನ್ಸರ್ ಆದು ಅಂದರೆ ಮುಗದೇ ಹೋಯ್ತು, ಮನುಷ್ಯನ ಜೀವನದಲ್ಲಿ ಬದುಕುಳಿಯುವ ಒಂದು ಪರಿಸ್ಥಿತಿ ಅಸಾಧ್ಯವಾಗಿ ಬಿಡ್ತದೆ, ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಮೊದಲನೇ ಹಂತದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಲಿವರಿನ ಸಮಸ್ಯೆಗಳನ್ನು ಪತ್ತೆ ಹಚ್ಚಿ ನಾವು ಅದಕ್ಕೆ ಚಿಕಿತ್ಸೆಯನ್ನು ಕೊಟ್ಟಾಗ ನಾವು ಆ ಸಮಸ್ಯೆಗಳಿಂದ ಪಾರಾಗ್ಬೋದು. ಫ್ಯಾಟಿ ಲಿವರ್ ಕಂಡೀಷನ್ಲಿತ್ತು, ಗ್ರೇಡ್ ಒನ್, ಗ್ರೇಡ್ ಟು ಇಂತಹ ಒಂದು ಸಂಚಯ ಪ್ರಕೋಪಾವಸ್ಥೆಯ ಒಂದು ಹಂತದಲ್ಲಿರಬೇಕಾದ್ರೆ ರೋಗವನ್ನು ಪತ್ತೆ ಹಚ್ಚೋದು, ಅದು ನಮ್ಮ ayurveda ಶಾಸ್ತ್ರದಲ್ಲಿ ನಾಡಿ ಪರೀಕ್ಷೆಯ ಮೂಲಕ, ಆರ್ಗನ್ಸ್ ಪಲ್ಸ್ ಮೂಲಕ ನಾವು ತಿಳ್ಕೊಬೋದು. ಇನ್ನು ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಚೆಕ್ ಮಾಡ್ತೇವೆ ಅಂದರೆ ಅಲ್ಟ್ರಾ ಸೌಂಡ್ ಅಂತ ಮಾಡ್ತಾರೆ, U S G ultrasound abdomen and pelvis ಮಾಡಿದಾಗ ನಮ್ಮ ಲಿವರಿನ ಒಂದು ಸಮಸ್ಯೆ ನಾವು ತಿಳ್ಕೊಬೋದು. ಹಾಗೂ ನಾವು ಸಿಟಿ ಸ್ಕ್ಯಾನ್ ಕೂಡ ಅಬ್ಡಮನ್ ಮಾಡಿದಾಗಲೂ ಕೂಡ ಲಿವರಿನ ಒಂದು ಸಮಸ್ಯೆ ಅಂತ ತಿಳ್ಕೊಬೋದು. ಲಿವರ್ ಪ್ರೊಫೈಲ್ ಅಂತಲೇ ಒಂದು ಟೆಸ್ಟ್ ಬರ್ತದೆ, ಎಲ್ ಎಫ್ ಟಿ, ಅದನ್ನು ಕೂಡ ಮಾಡೋದ್ರ ಮೂಲಕ ನಮ್ಮ ಲಿವರಿನ ಸಮಸ್ಯೆ ಇದೆಯಾ ಅಥವಾ ಇಲ್ಲ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಕೋಬೋದು. ಅಕಸ್ಮಾತ್ ಅದು ಇದೆ ಅಂತ ಹೇಳಿದರೆ ಅದಕ್ಕೆ ಆಯುರ್ವೇದದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆಗಳಿದಾವೆ. ಲಿವರ್ನ ಸಿಂಪ್ಟಮ್ಸ್, ಲಿವರ್ ಸಮಸ್ಯೆ ಆದಾಗ ಸಿಂಪ್ಟಮ್ಸ್ ಹೆಚ್ಚಾಗಿ ಏನು ಕಾಣಿಸ್ಕೊಳ್ತಂದರೆ ಅದರಿಂದ ಜಾಯಿಂಡಿಸ್ ಆಗ್ಬೋದು, ಕಣ್ಣು ಮತ್ತು ಚರ್ಮ ಎಲ್ಲ ಹಳದಿ ಹಳದಿ ಕಾಣ್ಬೋದು ಜಾಯಿಂಡಿಸ್ ಹೆಚ್ಚಾದಾಗ. ಹಾಗೂ ಲಿವರಿನ ಒಂದು ಸಮಸ್ಯೆ ಸಿಂಪ್ಟಮ್ಸ್ ಅಂದರೆ ಕೈ ಊತ, ಕಾಲು ಊತ, ಹೆಚ್ಚಾಗಿ ಕಾಲು ಊತ ಬರೋದು, ಹೊಟ್ಟೆ ಊತ ಬರೋದು, ಇದನ್ನು ಎಡಿಮಾ ಅಂತ ಕರೀತಾರೆ, ವಾಟರ್ ರಿಟೆನ್ಷನ್ ಆಗಿ. ಇದು ಕೂಡ ಹೆಚ್ಚಾಗಿ ಲಿವರ್ ತುಂಬ ತೊಂದರೆಗೊಳಗಾದಾಗ ಈ ಲಕ್ಷಣ ಕಾಣಿಸ್ತದೆ. ಆ ಕೈ ಊತ, ಹೊಟ್ಟೆ ಊತ ಬಂದರೆ ಲಿವರ್ ಸಿರೋಸಿಸ್ಸಿನ ಒಂದು ಸಮಸ್ಯೆ ನಮಗೆ ಎದುರಾಗಿದೆ ಅಂತಕ್ಕಂಥದ್ದು ಪ್ರಮಾಣೀಕೃತವಾಗ್ತದೆ. ಅದು ಅದರ ಒಂದು ಪ್ರಮಾಣವೇ ಹೌದು. ಹಾಗೆಯೇ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಲಿವರಿಗೆ ತೊಂದರೆ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೆ ನಾವೇನು ತಿಳ್ಕೊಬೇಕಂದ್ರೆ, ತುಂಬ ಸರಿಯಾಗಿ ಹೊಟ್ಟೆ ಹಸಿದೇ ಇರ್ತಕ್ಕಂಥದ್ದು, ಹೈಪರ್ ಎಸಿಡಿಟಿ, ಹೈಪರ್ ಗ್ಯಾಸ್ಟ್ರಿಕ್ಕು, ಮಲಬದ್ಧತೆಯ ಸಮಸ್ಯೆ, ಹಾಗೂ ಸರಿಯಾದ ರೀತಿಲಿ ನಮ್ಮ ಶರೀರದಲ್ಲಿ ಎನರ್ಜಿಯ ಒಂದು ವ್ಯವಸ್ಥೆಯಲ್ಲಿ ಕೊರತೆ ಆಗ್ತಕ್ಕಂಥದ್ದು, ತುಂಬ ವೀಕ್ನೆಸ್ಸು, ಸುಸ್ತು, ಆಯಾಸ, ತಲೆ ಸುತ್ತು, ಇವೆಲ್ಲ ಲಕ್ಷಣಗಳು ಲಿವರಿನ ಒಂದು ಸಮಸ್ಯೆ ಲಕ್ಷಣಗಳು. ಯಾಕಂದರೆ ಸುಸ್ತು ನಿಶಕ್ತಿ ಅಂದರೆ ರಕ್ತಹೀನತೆಯಿಂದ ಬರ್ಬೋದು, ಪೋಷಕ ಸತ್ವಗಳ ಕೊರತೆಯಿಂದ ಬರ್ಬೋದು. ಆ ಕೊರತೆಗೆ ಕಾರಣ ಲಿವರ್ ಆಗಿರ್ತದೆ. ಈಗ ಇವೆಲ್ಲ ಲಕ್ಷಣಗಳು ಕಂಡು ಬಂದರೆ ಆವಾಗ ನೀವು ಲಿವರಿನ ಒಂದು ಪರೀಕ್ಷೆಯನ್ನು ಮಾಡ್ಕೊಳ್ಳೋದು ಬಹಳ ಮುಖ್ಯ ಮತ್ತು ಅತ್ಯಗತ್ಯ. ಹೀಗೆ ಈ ಒಂದು ಸಮಸ್ಯೆಗಳೇ ಬರಬಾರದು ಅಂತ ಹೇಳಿದ್ರೆ ಲಿವರ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಲಿವರ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಇಂಥ ಸಮಸ್ಯೆಗಳೇ ಬರೋದಿಲ್ಲ. ಅದಕ್ಕೆ ಕೆಲವೊಂದಿಷ್ಟು manemadduಗಳನ್ನು ನೀವು ಬಳಸೋದ್ರ ಮೂಲಕ ಲಿವರ್ನ ಸ್ವಚ್ಛವಾಗಿ ನೂರು ವರ್ಷ ಚೆನ್ನಾಗಿ ಇಟ್ಕೊಳ್ಬೋದು. ಅದರಲ್ಲಿ ಮೊದಲನೇ manemaddu ಅಂದರೆ ನೆಲನೆಲ್ಲಿ. ನೆಲನೆಲ್ಲಿ ಲಿವರಿನ ಆಪ್ತ ರಕ್ಷಕ ಅಂತಕ್ಕಂಥ ಮಾತನ್ನು ನಾವು ಹೇಳುತ್ತೇವೆ. ಅಷ್ಟು ಅದ್ಭುತವಾಗಿ ಲಿವರ್ನ ಸ್ವಚ್ಛಗೊಳಿಸುತ್ತೆ. ಲಿವರನ್ನು ಪ್ರತಿ ವರ್ಷವೂ ಕೂಡ ನಾವು ಕ್ಲೀನ್ ಮಾಡ್ಕೋಬೇಕು. ಹೇಗೆ ಗಾಡಿಗೆ ಸರ್ವಿಸ್ ಮಾಡ್ತೇವೆ, ಅದೇ ರೀತಿ ಬಾಡಿಗೆ ಸರ್ವಿಸು ಕೂಡ ಬಹಳ ಅತ್ಯಗತ್ಯ. ಅದಕ್ಕಾಗಿ ಲಿವರ್ ಸರ್ವಿಸ್ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ manemaddu ಅಂತ ಹೇಳಿದ್ರೆ ಅದು ನೆಲನೆಲ್ಲಿ. ನೆಲನೆಲ್ಲಿಯನ್ನು ಜಜ್ಜಿ ಅದರ ರಸವನ್ನು ತೆಗೆದು ಒಂದು ನಾಲ್ಕರಿಂದ ಆರು ಚಮಚದವರೆಗೂ ನಾವು ಅದರ ಸ್ವರಸವನ್ನು, ಅದನ್ನು ನೀರು ಹಾಕದೆ ಜಜ್ಜಿ ತೆಗೆದಿರ್ತಕ್ಕಂಥ ಸ್ವರಸವನ್ನು ಕುಡಿಬೋದು. ಅಥವಾ ಒಂದು ಮುಷ್ಟಿ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಸೋಸಿ ಅದನ್ನು ಕೂಡ ಒಂದು ಗ್ಲಾಸ್ ನೀರು ಒಂದು ಕಷಾಯದ ರೂಪದಲ್ಲಿ, ಸಾರಿ ಜ್ಯೂಸಿನ ರೂಪದಲ್ಲಿ ನೀವು ಸೇವನೆ ಮಾಡ್ಬೋದು. ಸಾಲಿಡ್ ರಸ ಆದರೆ ನಾಲ್ಕರಿಂದ ಆರು ಚಮಚ, ಒಂದು ಮುಷ್ಟಿ ಸೊಪ್ಪಿಂದ ನೀವು ಜ್ಯೂಸ್ ಮಾಡ್ಕೊಂಡಾದರೂ ಕೂಡ ಕುಡಿಬೋದು. ಮತ್ತು ಯಾವ ಒಂದು ವಿಧಾನದಲ್ಲಿ ನಾವು ಆ ಒಂದು ನೆಲನೆಲೆಯನ್ನು ಕುಡಿಬೋದು ಅಂದರೆ, ಒಂದು ಮುಷ್ಟಿಯ ಒಂದು ಸೊಪ್ಪನ್ನು ನೀವೇನು ಮಾಡಬೇಕು, ಹಸಿದು ಸಿಗಲಿಲ್ಲ ಅಂದರೆ ಒಣಗಿಸಿರ್ತಕ್ಕಂಥದ್ದು, ಒಣಗಿಸಿರ್ತಕ್ಕಂಥ ಸೊಪ್ಪನ್ನು, ಆ ಸೊಪ್ಪನ್ನು ಹೆಂಗೆ ಒಣಗಿಸಿಟ್ಕೋಬೇಕಂದ್ರೆ ನೆರಳಲ್ಲಿ ಒಣಗಿಸಿಟ್ಕೊಳ್ಬೇಕು. ಒಂದು ಮುಷ್ಟಿಯ ಸೊಪ್ಪನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಶೋಧಿಸಿ ಕುಡಿತಕ್ಕಂಥದ್ದು. ಹೀಗೆ ಈ ಲಿವರಿನ ಒಂದು ಪಿತ್ತ ಪ್ರಕೋಪದಿಂದ ಆಗ್ತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಯಾವಾಗ ಆಗ್ತವೆ ಅಂತ ಹೇಳಿದ್ರೆ ಬೇಸಿಗೆ ಸಂದರ್ಭದಲ್ಲಿ ಆಗ್ತವೆ. ಅದಕ್ಕೆ ಇಂತಹ manemadduಗಳನ್ನು ಬೇಸಿಗೆ ಸಂದರ್ಭದಲ್ಲಿ ಪ್ರಯೋಗ ಮಾಡೋದು ಬಹಳ ಒಳ್ಳೆಯದು. ಆಮೇಲೆ ಎರಡನೇ manemaddu ಅಂತ ಹೇಳಿದರೆ ಶರಪುಂಕ ಅಂತ ಬರ್ತದೆ, ಕೊಗ್ಗೆ ಗಿಡ. ಅದರ ಒಂದು ಸ್ವರಸವನ್ನು ಕೂಡ ಬರೀ ಸೊಪ್ಪನ್ನು ಜಜ್ಜಿ, ನೀರು ಹಾಕದೆ ಸೊಪ್ಪನ್ನು ಜಜ್ಜಿ ಒಂದು ಎರಡರಿಂದ ಮೂರು ಚಮಚದವರೆಗೆ ರಸವನ್ನು ಕುಡಿಬೋದು. ಅಥವಾ ಒಂದು ಮುಷ್ಟಿ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಥರ ಮಾಡಿ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ಆ ರಸದಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಅಥವಾ ಅದರ ಸೊಪ್ಪನ್ನು ಕೂಡ ನೆರಳಲ್ಲಿ ಒಣಗಿಸಿಟ್ಕೊಂಡು ಒಂದು ಮುಷ್ಟಿ ಸೊಪ್ಪನ್ನು ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ಇಳಿದ ಮೇಲೆ ಅದನ್ನು ಕುಡಿಯೋದು. ಹೀಗೆ ಕಷಾಯ ರೂಪದಲ್ಲಿ, ಸ್ವರಸ ರೂಪದಲ್ಲಿ, ಜ್ಯೂಸ್ ರೂಪದಲ್ಲಿ ನಾವು ಸೇವನೆ ಮಾಡ್ಬೋದು. ಎರಡೂ ಪ್ರಯೋಗವನ್ನು, ನೆಲನೆಲ್ಲಿಯ ಪ್ರಯೋಗ ಆಗಿರ್ಬೋದು ಹಾಗೂ ಕೊಗ್ಗೆ ಗಿಡದ ಪ್ರಯೋಗ ಆಗಿರ್ಬೋದು. ಕೊಗ್ಗೆ ಗಿಡ ಅದನ್ನು ಸಂಸ್ಕೃತದಲ್ಲಿ ಶರಪುಂಕ ಅಂತ ಕರೀತಾರೆ.
ಹೀಗೆ ಇವುಗಳನ್ನು ನಾವು ಪ್ರಯೋಗ ಮಾಡೋದು. ಇದರಿಂದ ಲಿವರ್ ಸಂಪೂರ್ಣವಾಗಿ ಸ್ವಚ್ಛ ಆಗುತ್ತೆ. ಒಂದೊಂದು ಪ್ರಯೋಗವನ್ನು ಕೂಡ ನೀವು ಒಂದು ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ಮಾಡಿದರೆ ಸಾಕು, ಅದ್ಭುತವಾಗಿ ಲಿವರ್ ಸ್ವಚ್ಛ ಆಗುತ್ತೆ. ಇನ್ನು ಮತ್ತೊಂದು ಪ್ರಯೋಗ ನೀವು ಏನು ಮಾಡ್ಬೋದು ಅಂದರೆ, ಲಿವರ್ ಕ್ಲೀನಿಂಗಿಗೆ ವರ್ಷದಲ್ಲಿ ಒಂದು ಇಪ್ಪತ್ತೊಂದು ದಿನ ಏನು ಮಾಡಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ನೋದಿರೋ ತಿನ್ಕೊಂಡಿರೋದು. ಬೇರೆ ಯಾವ ಯಾವ ಆಹಾರವನ್ನು ತಿನ್ನಂಗಿಲ್ಲ. ಸೊಪ್ಪು, ತರಕಾರಿ, ಹಣ್ಣು. ಈ ಸೊಪ್ಪು, ತರಕಾರಿ, ಹಣ್ಣಿನಲ್ಲಿ ಏನಿರ್ತದೆ? ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ, ನೈಟ್ರಿಕ್ ಆಕ್ಸೈಡ್ ಇರ್ತದೆ, ಹಾಗೂ ಶರೀರಕ್ಕೆ ಬೇಕಾಗಿರುವ ಎಲ್ಲ ಪೋಷಕ ಸತ್ವಗಳಿರ್ತವೆ. ಅದರ ಜೊತೆಗೆ ಶರೀರದ ಶೋಧನೆ ಮಾಡುವ ಎಲ್ಲ ಅಂಶಗಳು ಕೂಡ ಅದರಲ್ಲಿರ್ತವೆ. ಹಾಗಾಗಿ ಶರೀರ ಶೋಧನೆಯ ಜೊತೆಗೆ ಲಿವರು ಕೂಡ ಶೋಧನೆ ಆಗುತ್ತೆ. ಇಪ್ಪತ್ತೊಂದು ದಿನ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿನ್ಕೊಂಡಿರೋದು. ಸೊಪ್ಪು ತರಕಾರಿಯಿಂದ ಪಲ್ಯ ಮಾಡ್ಕೊಂಡು ತಿನ್ಬೋದು, ಸೊಪ್ಪು ತರಕಾರಿಯಿಂದ ಸೂಪ್ ಮಾಡ್ಕೊಂಡು ಕುಡಿಬೋದು, ಸೊಪ್ಪು ತರಕಾರಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಹಣ್ಣನ್ನು ಹಾಗೆ ತಿನ್ಬೋದು ಅಥವಾ ಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನೆನಪಿರಲಿ, ಜ್ಯೂಸ್ನಲ್ಲಿ ಸಕ್ಕರೆ ಮತ್ತು ಐಸ್ ಹಾಕಿದರೆ ಆ ಜ್ಯೂಸು ವಿಷ ಆಗುತ್ತೆ. ಅದಕ್ಕೆ ಏನು ಹಾಕಬಾರ್ದು, ಅದು ಹೇಗಿದೆಯಲ್ಲ ಹಾಗೆ ಮಾಡ್ಕೊಂಡು ಕುಡಿಬೇಕು. ಬೇಕಂದರೆ ಸ್ವಲ್ಪ ಅಗತ್ಯ ಬಿದ್ದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸೈಂಧವ ಲವಣವನ್ನು ಹಾಕ್ಬೋದು ಅಷ್ಟೇ. ಹೀಗೆ ಮಾಡೋದು. ಹೆಚ್ಚಾಗಿ ಹಸಿ ಸೊಪ್ಪು, ಹಸಿ ತರಕಾರಿ, ಹಸಿ ಜ್ಯೂಸು, ಹಸಿ ಹಣ್ಣು, ಹಸಿ ತರಕಾರಿ ತಿನ್ನೋದು ಒಳ್ಳೆಯದು. ನಿಮಗೆ ಬೇಕು ಅನಿಸಿದ್ರೆ, ತುಂಬ ಹಸಿ ತಿನ್ನಲಿಕ್ಕೆ ಕಷ್ಟ ಆಗ್ತಾಯಿದೆ ಅಥವಾ ಕೆಲವು ಜನರಿಗೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅಂದರೆ ಅಂಥವ್ರು ಅದನ್ನು ಪಲ್ಯ, ಸಾಂಬಾರು ಮತ್ತು ಸೂಪ್ ರೂಪದಲ್ಲಿ ಮಾಡ್ಕೊಂಡು ಕುಡಿಬೇಕು. ಅದನ್ನು ಹೇಗೆ ಮಾಡೋದಂದರೆ, ಅದಕ್ಕೆ ಬಳಸೋ ಪದಾರ್ಥ ಏನಂದರೆ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಕಾಳುಮೆಣಸು, ಅರಿಶಿನ ಪುಡಿ, ಆಮೇಲೆ ಉಪ್ಪು ಸ್ವಲ್ಪ ಪ್ರಮಾಣದಲ್ಲಿ ಮತ್ತು ತುಪ್ಪ, ಇವೆಲ್ಲ ಈ ಸಾಮಗ್ರಿಗಳನ್ನು ಬಳಸಬೇಕು. ಖಾರ ಮತ್ತು ಹೆಚ್ಚು ಮಸಾಲೆ ಪದಾರ್ಥಗಳನ್ನು ಬಳಸಂಗಿಲ್ಲ, ಖಾರ ಬಳಸಂಗಿಲ್ಲ. ಆಮೇಲೆ ಮತ್ತು ನಾರ್ಮಲ್ ಆಗಿರ್ತಕ್ಕಂಥ ಪ್ಯಾಕೆಟ್ ರಿಫೈನ್ಡ್ ಆಯಿಲ್ ಬಳಸಂಗಿಲ್ಲ. ತುಪ್ಪದಲ್ಲೇ ಈ ಒಂದು ಪದಾರ್ಥಗಳನ್ನು ನೀವು ಮಾಡ್ಕೊಂಡು ತಿನ್ನೋದು. ಇದಿಷ್ಟು ನೀವು ಇಪ್ಪತ್ತೊಂದು ದಿವಸ ನೀವು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಇದನ್ನು ಫಾಲೋ ಮಾಡಿದ್ದೆ ಆದರೆ ನಿಮ್ಮ ತೂಕದಲ್ಲಿ ತುಂಬ ಹೆಚ್ಚಿಗೆ ವೇಟ್ ಇರ್ತಾರೆ ನೋಡಿ, ಆ ವೇಟು ಕೂಡ ಒಂದು ಐದರಿಂದ ಹತ್ತು ಕೆ ಜಿ ಕಮ್ಮಿ ಆಗುತ್ತೆ. ಲಿವರ್ ಸ್ವಚ್ಛ ಆಗುತ್ತೆ, ಕಿಡ್ನಿ ಸ್ವಚ್ಛ ಆಗುತ್ತೆ, ಕರಳು ಸ್ವಚ್ಛ ಆಗುತ್ತೆ, ಹೃದಯ ಸ್ವಚ್ಛ ಆಗುತ್ತೆ, ಮೆದುಳು ಸ್ವಚ್ಛ ಆಗುತ್ತೆ, ನರಮಂಡಲ, ಮಾಂಸಖಂಡಗಳು ಎಲ್ಲವೂ ಕೂಡ ಸ್ವಚ್ಛ ಆಗ್ತವೆ. ಲಿವರ್ ಅಷ್ಟೇ ಅಲ್ಲ, ಎಲ್ಲವೂ ಕೂಡ ಸ್ವಚ್ಛ ಆಗ್ತವೆ. ಇದನ್ನು ನೀವು ಮಾಡಬೇಕು. ವರ್ಷಕ್ಕೆ ಒಂದು ಇಪ್ಪತ್ತೊಂದು ದಿನ ಇದನ್ನು ಮಾಡೋದು. ಇದರ ಜೊತೆಗೆ ನಾವು ದಿನನಿತ್ಯವೂ ಕೂಡ ಸ್ವಚ್ಛ ಮಾಡಿಕೊಂಡು ಮತ್ತೆ ಹಾಳು ಮಾಡ್ಕೊಳ್ಳೋದು ಬುದ್ಧಿವಂತರ ಲಕ್ಷಣ ಅಲ್ಲ. ಅದಕ್ಕಾಗಿ ನಾವು ಸ್ವಚ್ಛ ಮಾಡಿದ್ದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು? Junk food, fast food, bakery ಪದಾರ್ಥ, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕಿಂಥ ದುಶ್ಚಟಗಳನ್ನು ಮಾಡಬಾರ್ದು. ಲಿವರ್ನಲ್ಲಿ ತೊಂದರೆ ಆಗಲಿಕ್ಕೆ ದುಶ್ಚಟಗಳು ಮೂಲ ಕಾರಣ, ಮತ್ತು ರಾಸಾಯನಿಕ ಔಷಧಿಗಳು ಮೂಲ ಕಾರಣ.
ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣಗಳು. ಹಾಗೆ ತಡವಾಗಿ ತಿನ್ನೋದು, ತಡವಾಗಿ ಮಲಗೋದು, ತಡವಾಗಿ ಏಳೋದು, ಇಂಥವೆಲ್ಲ ಒಂದು ಅಸಮಬದ್ಧವಾಗಿರ್ತಕ್ಕಂಥ ಒಂದು ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ನಾವು ಬಿಡಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ, ಸಮಯಕ್ಕೆ ಸರಿಯಾಗಿ ನಿದ್ರೆ, ಸಮಯಕ್ಕೆ ಸರಿಯಾಗಿ ಒಂದು ವಿಶ್ರಾಂತಿಯ ಜೊತೆಗೆ ಜೊತೆಗೆ yoga, ವ್ಯಾಯಾಮ ಇವೆಲ್ಲವನ್ನು ಮಾಡ್ತಾ ಹೋಗೋದಾದರೆ ನಮ್ಮ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಇದನ್ನು ತಿಳಿಸ್ಕೊಡ್ಲಿಕ್ಕಾಗಿ ನಾವು ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿನದ ಯೋಗ ಶಿಬಿರ, ಆಹಾರ ಶಿಬಿರ, ಆರೋಗ್ಯ ಶಿಬಿರವನ್ನು ನಾವು ಏರ್ಪಡಿಸಿದ್ದೇವೆ. ಆಹಾರವೇ ಔಷಧಿ, ಯೋಗ, ಆಹಾರ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಅಲ್ಲಿ ನಾವು ತಿಳಿಸ್ಕೊಡ್ತೇವೆ. ಇದಕ್ಕೆ ಯಾರೆಲ್ಲ ಭಾಗವಹಿಸ್ಬೋದಂದರೆ, ನನಗೆ ಜೀವನದಲ್ಲಿ ಯಾವ ಕಾಯಿಲೆನೂ ಬರಬಾರ್ದು, ನನಗೆ ಚೆನ್ನಾಗಿದ್ದೀನಿ, ಹಿಂಗೆ ಇರಬೇಕನ್ನೋರು ಕೂಡ ಭಾಗವಹಿಸ್ಬೋದು. ಅಥವಾ ಯಾವುದಾದ್ರೂ ಒಂದು ಆರೋಗ್ಯದ ಸಮಸ್ಯೆಗಳಿಗೆ ತುತ್ತಾಗಿ ಇಷ್ಟಿಷ್ಟು ಮಾತ್ರೆಗಳು, ಬೊಗಸೆ ಬೊಗಸೆ ಮಾತ್ರೆಗಳನ್ನು ತಿನ್ನೋರು ಕೂಡ, ನಾ ಈ ಮಾತ್ರೆ ಬಿಟ್ಟು ಚೆನ್ನಾಗಿರಬೇಕು ಅನ್ನೋರು ಕೂಡ ಭಾಗವಹಿಸ್ಬೋದು. ಹೀಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ತಾವು ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ಭಾಗವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಚಾರಗಳೆಲ್ಲ ನಾವು ಎಷ್ಟು ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ತಿಮಿ ತಮಗೆ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೇವೆ. ಅದಕ್ಕಾಗಿ ನಿಮಗೆ ಆ ಒಂದು ವಿಚಾರಗಳು ಇಷ್ಟ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದನ್ನು ತಾವು ನೋಡೋದಲ್ಲದೆ ಬೇರೆಯವ್ರಿಗೂ ಶೇರ್ ಮಾಡೋದ್ರ ಮೂಲಕ ತಮ್ಮಿಂದ ಒಂದು ಒಳ್ಳೆಯ ಕಾರ್ಯ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು.